ನಮಸ್ಕಾರ, ನಾನು ನಿಮ್ಮ ಅನುಪ್ರಭಾಕರ್ ಮುಖರ್ಜಿ. ಇದೇ ಶನಿವಾರ ಮಾರ್ಚ್ 1ನೇ ತಾರೀಕು ನಾನು ಹಂಪಿ ಉತ್ಸವದಲ್ಲಿ ಭಾಗವಹಿಸೋಕೆ ಬರ್ತಾ ಇದ್ದೀನಿ. ನೀವು ಎಲ್ಲರೂ ಬಂದು ಉತ್ಸವದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನಾನು ಐಂದ್ರಿತಾ ರೇ.
ಇದೇ ಮಾರ್ಚ್ 2ನೇ ತಾರೀಕು ನಾವು ಬರ್ತಾ ಇದೀವಿ ಹಂಪಿ ಉತ್ಸವಕ್ಕೆ.
ಬರೀ ಬರೋದ್ ಒಂದೇ ಅಲ್ಲ, ನಾವು ಪರ್ಫಾರ್ಮೆನ್ಸ್ ಕೂಡ ಮಾಡ್ತಾ ಇದೀವಿ.
ಸೊ ದಯವಿಟ್ಟು ನೀವೆಲ್ಲ ಅಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬನ್ನಿ, ನಮ್ಮ ಪರ್ಫಾರ್ಮೆನ್ಸ್ ನೋಡಿ, ಹಂಪಿ ಉತ್ಸವನ ಎಂಜಾಯ್ ಮಾಡಿ.
See you there. Bye.
Bye.
ನಮಸ್ಕಾರ. ಇದೇ ಫೆಬ್ರವರಿ 28, ಮಾರ್ಚ್ 1, 2 ಹಂಪಿ ಉತ್ಸವ ನಡೆಯಲಿದೆ. ಸ್ವಾಮಿ ವಿರೂಪಾಕ್ಷೇಶ್ವರರನ್ನ, ವಿಜಯನಗರ ಸಾಮ್ರಾಜ್ಯವನ್ನ, ನಮ್ಮ ಇತಿಹಾಸವನ್ನ ಕೊಂಡಾಡುವಂತ ಈ ಕಾರ್ಯಕ್ರಮಕ್ಕೆ, ಈ ಭರ್ಜರಿ ಉತ್ಸವಕ್ಕೆ ನಾನ್ ಬರ್ತಾ ಇದ್ದೀನಿ. ನೀವು ಬನ್ನಿ. ಜೊತೆಗೆ ನಮ್ಮ ಬೇರನ್ನ, ನಮ್ಮ ಕಲೆಯನ್ನ, ನಮ್ಮತನವನ್ನ ಸಂಭ್ರಮಿಸೋಣ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವೈಷ್ಣವಿ. ನಮ್ಮ ಹೆಮ್ಮೆ, ನಮ್ಮ ಇತಿಹಾಸದಲ್ಲಿ ಒಂದು ದೊಡ್ಡ ಭಾಗನ ಪಡೆದಿದೆ ಹಂಪಿ. ಹಂಪಿ ಉತ್ಸವಕ್ಕೆ ನಾನು ಬರ್ತಾ ಇದ್ದೀನಿ ನನ್ನ ತಂಡದ ಜೊತೆ ನಿಮ್ ಎಲ್ಲರನ್ನೂ ಭೇಟಿ ಮಾಡೋದಕ್ಕೆ. ಬನ್ನಿ, ಹಂಪಿ ಉತ್ಸವನ ವಿಜೃಂಭಣೆಯಿಂದ ಆಚರಿಸೋಣ. See you all there very soon.
ಎಲ್ರಿಗೂ ನಮಸ್ಕಾರ, ನಾನು ರಾಜೇಶ್ ಕೃಷ್ಣನ್ ಮಾತಾಡ್ತಾ ಇದ್ದೀನಿ. ಈ ಬಾರಿಯ ಹಂಪಿ ಉತ್ಸವ ಕಾರ್ಯಕ್ರಮದಲ್ಲಿ ನಾನು ಮೊದಲನೆಯ ದಿವಸ ಅಂದ್ರೆ 28ನೇ ತಾರೀಕು ನನ್ನ ತಂಡದ ಜೊತೆಗೆ ಹಾಡೋದಿಕ್ಕೆ, ಭಾಗವಹಿಸೋದಿಕ್ಕೆ ಬರ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ತಪ್ಪದೆ ಬಂದು ಭಾಗವಹಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. See you all on 28th February.
ನಮಸ್ಕಾರ, ನಾನು ಪ್ರೇಮ ಮಾತಾಡ್ತಾ ಇರೋದು. ಸ್ವಾಮಿ ವಿರೂಪಾಕ್ಷೇಶ್ವರನ ದಿವ್ಯ ಸಾನ್ನಿಧ್ಯ, ವಿಜಯನಗರ ಸಾಮ್ರಾಜ್ಯ ಅಂದರೆ ಸಾಕು, ನಮಗೆಲ್ಲ ಥಟ್ಟನೆ ಹಂಪಿ ನೆನಪಾಗುತ್ತೆ. ಗತವೈಭವಕ್ಕೆ ಸಾಕ್ಷಿಯಾಗಿ ನಿಂತಿರುವ ಹಂಪಿಯನ್ನು ಕಣ್ತುಂಬಿಕೊಳ್ಳುವುದೇ ಆನಂದ. ಈಗ ಅದೇ ಹಂಪಿ ಭರ್ಜರಿ ಉತ್ಸವಕ್ಕೆ ಸಜ್ಜಾಗಿದೆ. ಫೆಬ್ರವರಿ 28ರಿಂದ ಮಾರ್ಚ್ 2ರವರೆಗೆ ನಡೆಯಲಿರುವ ಉತ್ಸವಕ್ಕೆ ನಿಮ್ಮೆಲ್ಲರನ್ನು ರಂಜಿಸೋಕೆ ನಾನು ಬರ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಆ ಸ್ಟೇಜಲ್ಲಿ ಹಾಡು ಮತ್ತು ಎರಡು ಮಾತುಗಳನ್ನು ಹಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಹಂಪಿ ಉತ್ಸವಕ್ಕೆ ನೀವೆಲ್ಲರೂ ಬರ್ತೀರಂತ ಕಾಯ್ತಾ ಇರ್ತೀನಿ. ಖಂಡಿತ ಬರ್ತೀರಲ್ಲ? ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶರಣ್ಯ ಶೆಟ್ಟಿ. ಸೊ ಏನಪ್ಪಾ ಅಂದರೆ, ಹಂಪಿ ಉತ್ಸವಕ್ಕೆ ನಾನು ಮಾರ್ಚ್ 1 ಬರ್ತಾ ಇದ್ದೀನಿ. ಹಂಪಿ ಉತ್ಸವದಲ್ಲಿ ಪರ್ಫಾರ್ಮ್ ಕೂಡ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಬನ್ನಿ, ಜೊತೇಲಿ ಎಂಜಾಯ್ ಮಾಡೋಣ. Thank you.
ನಮಸ್ಕಾರ, ನಾನು ಗಾಯಕಿ ಅನುರಾಧಾ ಭಟ್. ಸ್ವಾಮಿ ವಿರೂಪಾಕ್ಷನ ಸಾನ್ನಿಧ್ಯ, ವಿಜಯನಗರ ಸಾಮ್ರಾಜ್ಯ ಅಂದಿದ ತಕ್ಷಣ ನೆನಪಾಗೋದೇ ಹಂಪಿ. ಇತಿಹಾಸ ಪ್ರಸಿದ್ಧ ವೈಭವಯುಕ್ತ ಹಂಪಿ ಉತ್ಸವ ಇದೇ ಫೆಬ್ರವರಿ 28ರಿಂದ ಮಾರ್ಚ್ 2ರವರೆಗೂ ಹಂಪಿಯಲ್ಲಿ ನಡೆಯಲಿದೆ. ಇದರ ಪ್ರಯುಕ್ತ ನಡೆಯಲಿರೋ ನಮ್ಮೆಲ್ಲರ ನೆಚ್ಚಿನ ಗಾಯಕರಾದ ಮೆಲೋಡಿ ಕಿಂಗ್ ಶ್ರೀ ರಾಜೇಶ್ ಕೃಷ್ಣನ್ ಅವರ ಸಂಗೀತ ಕಾರ್ಯಕ್ರಮ ಫೆಬ್ರವರಿ 28ರಂದು ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಹಾಡೋದಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ. ನೀವು ಕೂಡ ತಪ್ಪದೆ ಬನ್ನಿ, ಹಂಪಿ ಉತ್ಸವವನ್ನ ಯಶಸ್ವಿಗೊಳಿಸೋಣ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ವಿಜಯನಗರ ಜಿಲ್ಲೆ ಆಡಳಿತ ಆಯೋಜಿಸುತ್ತಿರುವ ಹಂಪಿ ಉತ್ಸವಕ್ಕೆ ನಾನು ಇದೇ ತಿಂಗಳು 1-3-2025ರಂದು ಬರ್ತಾ ಇದ್ದೀನಿ. ನೀವು ಎಲ್ಲರೂ ಕೂಡ ಬನ್ನಿ, ಭೇಟಿಯಾಗೋಣ. ಎಲ್ಲರೂ ಕೂಡಿ ಹಂಪಿ ಉತ್ಸವನ ಬಹು ವಿಜೃಂಭಣೆಯಿಂದ ಆಚರಿಸೋಣ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೀತಾರಾಮ ಸಿಹಿ. ಸೊ ನಾನು ಹಂಪಿಗೆ ಬರ್ತಾ ಇದ್ದೀನಿ, ಹಂಪಿ ಉತ್ಸವಕ್ಕೆ ಬರ್ತಾ ಇದ್ದೀನಿ ನಮ್ಮ ಟೀಮ್ ಜೊತೆ. ಬನ್ನಿ, ಎಲ್ಲರೂ ಎಂಜಾಯ್ ಮಾಡೋಣ. ನಾನು ಬರ್ತೀನಿ. Love you.
ನಮಸ್ಕಾರ, ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಕರ್ನಾಟಕ ಗತ ವೈಭವದ ಸುವರ್ಣ ಅವಧಿ ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ನಮ್ಮ ಇತಿಹಾಸವನ್ನ ನೆನಪಿಸಿಕೊಳ್ಳಕ್ಕೆ ಮತ್ತೆ ಸಂಭ್ರಮಿಸೋಕೆ ನಾನು ಕೂಡ ಫೆಬ್ರವರಿ 28ನೇ ತಾರೀಕು ಹಂಪಿ ಹಬ್ಬಕ್ಕೆ ಬರ್ತಾ ಇದ್ದೀನಿ. ನೀವು ಕೂಡ ಬನ್ನಿ. ನಮ್ಮ ಭಾಷೆ ಮತ್ತೆ ಸಂಸ್ಕೃತಿಯ ಈ ಹಬ್ಬನ ನಾವೆಲ್ಲ ಸೇರಿ ಆಚರಣೆ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಿಖಿತಾ ಸ್ವಾಮಿ. ವಿಜಯನಗರ ಸಾಮ್ರಾಜ್ಯ, ಸ್ವಾಮಿ ವಿರೂಪಾಕ್ಷಿ ಸನ್ನಿಧಿ ಅಂತ ಹೇಳ್ತಾ ಹೋದ್ರೆ ನಮ್ಗೆಲ್ಲರಿಗೂ ನೆನಪಾಗೋದು ಹಂಪಿ. ಈ ಬಾರಿ ಹಂಪಿ ಉತ್ಸವ ಫೆಬ್ರವರಿ 28, ಮಾರ್ಚ್ 1 ಹಾಗೂ 2ನೇ ತಾರೀಕು ನಡೀತಾ ಇದೆ. ಮಾರ್ಚ್ 1ನೇ ತಾರೀಕು ನಾನು ನಿಮ್ಮೆಲ್ಲರನ್ನು ಮನರಂಜಿಸಲು ಒಂದು ನೃತ್ಯವನ್ನು ಕೂಡ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ, ಈ ಒಂದು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸೋಣ ಅಂತ ನಾನು ಕೇಳ್ಕೊಳ್ತೀನಿ. Thank you.